ಎದ್ದೇಳು ಮುದ್ದು, ಮುದ್ದು. ನೋಡಿ, 7:45 ಆಗಿದೆ, ಏಳ್ತಾ ಇಲ್ಲ. ನಾನು ರೆಡಿ ಮಾಡ್ಕೊಂಡು ಬೇರೆ ಕರ್ಕೊಂಡು ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು, ಲೇಟ್ ಆಗುತ್ತೆ. ಎದ್ದೇಳು ಚಿನ್ನು ಅಂದ್ರೆ ಚಳಿ ಅಂತೆ, ಹೊಚ್ಕೊಂಡು ಮಲಕ್ಕಂತೈತೆ. ಎದ್ದೇಳು ಮುದ್ದು, ನಾನು ರೆಡಿ ಮಾಡ್ಕೊಂಡು ನಾನು ನಡ್ಕೊಂಡು ಹೋಗೋಷ್ಟ್ರಲ್ಲಿ ಟೈಮ್ ಆಗುತ್ತೆ. ಪ್ರತಿದಿನ ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮನೆಯವರು ರೆಡಿ ಮಾಡ್ಕೊಂಡು ಕರ್ಕೊಂಬರ್ತಾರೆ, ನಾನು ಬೇಗ ಹೋಗ್ಬಿಡ್ತೀನಿ. ಸ್ಯಾಟರ್ಡೆ ಬಂತು ಅಂದರೆ ನನಗೆ ಕಣ್ಣಲ್ಲಿ ನೀರು ಬಂದಂಗೆ ಆಗುತ್ತೆ. ಬೇಗ ಎದ್ದೇಳಲ್ಲ, ಸೊ ರೆಡಿ ಮಾಡಿಸ್ಕೊಳ್ಳಲ್ಲ, ನಡ್ಕೊಂಡು ಹೋಗ್ಬೇಕು, ಅರ್ಲಿಯಾಗಿ ಹೊರಡಬೇಕು. 9 ಓ ಕ್ಲಾಕ್ ಅಷ್ಟ್ರಲ್ಲಿ ಕ್ಲಾಸ್ ರೀಚ್ ಆಗಬೇಕು ಸ್ಕೂಲ್ನ. ನನ್ನ ಮಗಳು ನೋಡಿದ್ರೆ ಕೆಲಸ ಮಾಡ್ತಾಳೆ. ಅಯ್ಯೋ ದೇವ್ರೆ, ಬಾ ಮುದ್ದು, ಟೈಮ್ ಆಯ್ತು, ಬಾ ಮುದ್ದು. ಏ ಚಳಿ ಚಳಿ ಹೋಗುತ್ತೆ ಎದ್ದಾಗ, ಎದ್ದಾಗ ಚಳಿ ಹೋಗುತ್ತೆ. ಬರ್ಪ ಜಾಣ ನೀನು, ಬಾ ಮುದ್ದು. ನೀ ಎದ್ದೇಳ್ತೀಯಲ್ಲ ಅವಾಗ ಚಳಿ ಹೋಗುತ್ತೆ, ಬಾರಲ್ಲ ಮುದ್ದು, ಚಳಿ ಹೋಗುತ್ತೆ ಬಾ ನೀನು. ಅಯ್ಯೋ ನಿಮ್ಮ ಮ್ಯಾಮ್ ಇಲ್ಲಾಂದ್ರೆ ಹೊಡೆದು ಬಿಡ್ತಾರೆ, ಯಾಕೆ ಸುದೇನಾ ಬೇಗ ಎದ್ದಿಲ್ಲ ಅಂತ. ಆಯ್ತು ಆಯ್ತು ಬೇಡ. ಅಯ್ಯಪ್ಪ, ಮನೆ ಕಿತ್ಕೊಂಡ್ಬಿಡ್ತೀಯ, ಬೇಡ ಬೇಡ. ಆಯ್ತು, ಕಟ್ ಮಾಡಿ. ಅಯ್ಯೋ ಕಟ್ ಮಾಡ್ದೆ ಕೊಡು. ನೋಡಿ, ಇಂಥ ಜೋರ್ ಫೈಟ್ ನಮ್ಮ ಮನೇಲಿ. ಅವ್ರ ಮ್ಯಾಮ್ ಹೆಸರು ಹೇಳಿದ ತಕ್ಷಣ ಫೈಟ್ ಶುರು ಆಗ್ಬಿಡುತ್ತಲ್ವ ಮುದ್ದು? ಮುದ್ದು ಎದ್ದೇಳ ಮುದ್ದು, ಟೈಮ್ ಆಯ್ತು, ಎದ್ದೇಳಪ್ಪ. ನೋಡಿ ಇಲ್ಲಿ ಬೇರೆ ಬಂದು ಇನ್ನೊಂದು ಮರಿನಿದ್ದೆ ಮರಿನಿದ್ದೆ ಮಾಡ್ತೈತೆ ಕ್ಯಾಮ್ರಾ. ಹಾ ಬಂದೆ ಬಂದೆ. ಅಯ್ಯಪ್ಪ ನೋಡಿ ವಿಡಿಯೋ ಮಾಡ್ತಾ ಇದ್ದೆ. ನಿಮ್ಮ ಮ್ಯಾಮಿಗೆ ತೋರ್ಸಲ್ಲ ಬಿಡು, ನಾನು ನಿಮ್ಮ ಮ್ಯಾಮಿಗೆ ತೋರ್ಸಲ್ಲ. ಓಕೆ, ಅಳಬಾರ್ದು. ಸ್ಯಾಟರ್ಡೆ ಪಪ್ಪ ಫಸ್ಟ್, ನಾವು ಸೆಕೆಂಡ್. ಸ್ಯಾಟರ್ಡೆ ಏನೇಳು ವಾಕಿಂಗ್ ಡೇ ತಾನೆ? ಹಾ ಎದ್ದೇಳು ಮತ್ತೆ, ರೆಡಿ, ಬೇಗ ಬೇಗ ರೆಡಿ ಆಗ್ಬಿಡು, ಟೈಮ್ ಆಯ್ತು, 8 ಓ ಕ್ಲಾಕ್ ಆಯ್ತು, ಎದ್ದೇಳು. ಹಾ ರೈಟ್, ಓಡು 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 ಓಡು. ಅಳಬಾರ್ದು ನನ್ನ ಮುದ್ದು, ಅಳಲ್ಲ ನನ್ನ ಮುದ್ದು, ಅಳಲ್ಲ. ಅಯ್ಯೋ ನಾನು ಹೆಂಗಪ್ಪ ಕರ್ಕೊಂಡು ಹೋಗೋದು, ಕರ್ಕೊಂಡು ಏನು ಕಾಣಿಸ್ತಾ ಇಲ್ಲ ನಮ್ಮ ಚಿನ್ನು. ಲೈಟ್ ಹಾಕ್ತೀನಿ ಇವಾಗ. ಹಾ ಕಾಣಿಸ್ತು ನಮ್ಮ ಚಿನ್ನು. ಎಲ್ಲಿ ಎಲ್ಲಿ ಇಲ್ಲಿ ಪಾಚಣೆ ಐತೆ. ಅಯ್ಯೋ ಅಯ್ಯೋ ಅಯ್ಯೋ, ಎದ್ದೇಳು ಮತ್ತು ಟೈಮ್ ಆಯ್ತು. ಚಿನ್ನ ನಡಿ, ಟೈಮ್ ಆಯ್ತು. ಅಯ್ಯೋ ನಿಮ್ಮ ಮ್ಯಾಮ್ ಬೈತಾರೆ, ನಡಿ ಮುದ್ದು. ಸುದೇನಾ ಯಾಕೆ ಲೇಟು ಅಂತ ಎದ್ದೇಳು ಮುದ್ದು. ಹೊಸು ಹೊಸು ಹೊಸು. ಅಯ್ಯೋ ನಿಮ್ಮ ಮ್ಯಾಮ್ ಇದನ್ನ ನೋಡ್ತಾರೆ ವಿಡಿಯೋನ, ಅವಾಗ ಬೈತಾರೆ. ಅಯ್ಯಪ್ಪ ಹೊಡೆಯಂಗಿಲ್ಲ ನಿಮ್ಮ ಮ್ಯಾಮ್. ನಿಮ್ಮ ಮ್ಯಾಮ್ ವಿಡಿಯೋ ನೋಡ್ತಾರೆ, ಬೈತಾರೆ. ವಿಡಿಯೋ ನೋಡಿದಾಗ ಬೈತಾರೆ, ಗೊತ್ತು ತಾನೆ ನಿನ್ಗೆ. ಎಂಟದು ಕಚ್ಚರೆಲ್ಲ ಮಾಡ್ಬೇಡ, ಇಳಿ ಇಳಿ ಕೆಳಗಡೆ ಬಾ, ರೆಡಿ ಬಾ ಬಾ ಬರ್ಪ. ಕಮಾನ್, ಕೈ ಕೊಡು, ಕಮಾನ್.
ಬಾ ಇದ್ದು. ಆಯಪ್ಪ ಬರ್ತಾ ಇದ್ದು. ಬಾರ ಮುದ್ದು. ನೋಡಿ, ನಂಗೆ ಪ್ರತಿ ಸ್ಯಾಟರ್ಡೆ ಇದ್ದೇ ಕೆಲಸ. ಅದಕ್ಕೆ ವಾರ ಮಂಡೇ ಬಂದ ತಕ್ಷಣ ಖುಷಿಯಾಗಿರ್ತೀನಿ. ಸ್ಯಾಟರ್ಡೆ ಹತ್ರ ಬಂದಂಗೆ ಹತ್ರ ಬಂದಂಗೆ. ನಿಂಗೆ ಸ್ನ್ಯಾಕ್ಸ್ ಸ್ಕೂಲಿಗೆ ತಗೊಂಡೋಗ್ಬೇಕು ತಾನೇ? ಬಾ ಬೇಗ ಮತ್ತೆ.
ಕೊಡು ಲಂಚ್ ಬ್ಯಾಗ್.
ಇಲ್ಲೇ ಇರ್ಲಿ, ನಾನು ಆಮೇಲೆ ಇಟ್ಕೊಡ್ತೀನಿ. ಬಾ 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 ಬೇಗ. ಹಾಂ, ರೆಡಿ ಆಗು ಬಾ. ಹಾಂ, ಎದ್ದೇಳು ಎದ್ದೇಳು ಎದ್ದೇಳು.
ನಮ್ಮ ಅಪ್ಪು ತಿಂತಾರೆ.
ಹಾಂ, ಆಯ್ತು ನೋಡಿ ಮುದ್ದು.
ಲಂಚ್ ಬ್ಯಾಗ್ ಏನು ಕೇಳಲ್ಲ, ಕಸ ಗುಡ್ಸ್ಬಿಟ್ಟು.
ಏನ್ ಮಾಡ್ತೀಯಾ?
ನಿನ್ ಕಸ ಗುಡ್ಸ್ತೀನಿ.
ನನ್ನೇ ಕಸ ಗುಡ್ಸ ಹಾಕ್ಬಿಡ್ತಾಳಂತ. ಕಸ ಗುಡಿಸ್ಬಿಡ್ತೀನಿ ನಿಂಗೆ, ಕಸ ಥರ ನಿನ್ನೆ ಗುಡ್ಸ ಹಾಕ್ಬಿಡ್ತೀನಿ ಅಂತ. ಫುಲ್ ನನ್ನ ಮಗಳು ರ್ಯಾಂಡಮ್, ನಮ್ಮ ಅತ್ತೆ ಥರ. ಏನು ಮುದ್ದ, ಬ್ರಷ್ ಕೊಡ್ಬೇಕಾ? ಹ್ಞೂ.
ಅಂತೂ ಇಂತೂ ನನ್ನ ಮಗಳನ್ನ ರೆಡಿ ಮಾಡಿ ನಾನು ಕೂಡ ರೆಡಿ ಆದೆ. ಸ್ಯಾಟರ್ಡೆ ಸ್ಯಾಟರ್ಡೆ ಅಂತೂ ನನಗೆ ಫುಲ್ ಸರ್ಕಸ್ ಮಾಡ್ದಂಗೆ ಆಗುತ್ತೆ. ಸೊ ರೆಡಿಯಾಗಿ ಫೈನಲಿ ನಾನು ಹಣೆಗೆ ಕುಂಕುಮ ಇಟ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಡ್ಡಡ್ಡ ಇಡ್ತೀನಿ ಕುಂಕುಮನ. ಯಾವಾಗಲಾದ್ರೂ ಒಂದೊಂದು ಟೈಮ್ ಹಾಗೆ ಸುಮ್ಮನೆ ಒಂದು ಬಿಂದಿ ಥರ ಕೂಡ ಇಡ್ತೀನಿ. So most of the time ನಾನು ಅಡ್ಡಡ್ಡ ಇಡ್ತೀನಿ. ನನಗೆ ಹಂಗಿಡೋಕ್ಕೆ ಇಷ್ಟ. ಹಾಗೆ ಅದು ನನಗೆ ಚೆನ್ನಾಗಿ ಕಾಣುತ್ತೆ ಅಡ್ಡಡ್ಡ ಇಡೋಂಥದ್ದು. ಯಾಕೆ ನಾನು ಅಡ್ಡಡ್ಡ ಕುಂಕುಮನ ಇಡ್ತೀನಿ ಅಂತಂದರೆ, ನಮ್ಮ ಅತ್ತೆ ಹೇಳ್ತಾಯಿದ್ರು, ನಾವು ಅಡ್ಡನಾಮದವರು ಅಂತ ಹೇಳಿ. ಈಶ್ವರನ ಒಕ್ಲಿರೋ ಅಂಥವ್ರು ಅಡ್ಡನಾಮದವರಂತೆ, ವೆಂಕಟೇಶ್ವರನ ಒಕ್ಲು ಬಂದು ಉದ್ದನಾಮದವರಂತೆ. ಅದಕ್ಕೆ ನಮ್ಮ ಅತ್ತೆ ಯಾವಾಗಲೂ ಹಿಂಗೆ ಅಡ್ಡಡ್ಡ ಕುಂಕುಮ ಇಡ್ತಾ ಇದ್ದಿದ್ದು. ಅವ್ರು ಕೂಡ ಹೊಸ್ಲಲ್ಲಿ ಕೂಡ ಅಡ್ಡಡ್ಡನೇ ಕುಂಕುಮ ಇಡ್ತಾ ಇದ್ದಿದ್ದು. ಸೊ ಹಾಗಾಗಿ ಯಾವಾಗಲಿಂದ ನಾನು ಅದೇ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಮದುವೆ ಆದಮೇಲೆ ನಾನು ಕೂಡ ಅಡ್ಡಡ್ಡನೇ ಕುಂಕುಮ ಇಡೋ ಅಂಥದ್ದು. ಸೊ ರೆಡಿಯಾಗಿ ಇವಾಗ ನನ್ನ ಮಗಳನ್ನ ಕರ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ ಸ್ಕೂಲಿಗೆ. ಬನ್ನಿ, ಹಾಗೆ ಕೆರೆ ಏರಿ ಮೇಲೆ ಹೋಗ್ತೀವಿ ನಾವು, ಅಲ್ಲೂ ಒಂದಿಷ್ಟು ನಿಮಗೆ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿ. ಯಾವಾಗಲೂ ನಾನು ಹೋಗಬೇಕಾದ್ರೆ ವೀಡಿಯೋ ಮಾಡಿರಲ್ಲ, ಇವತ್ತು ಹೋಗ್ತಾ ದಾರಿನಲ್ಲಿ ಕೂಡ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಏಕೆಂದರೆ ನನ್ನ ಮಗಳು ತುಂಬ ನಿಧಾನ ನಡೆಯೋದು, ಅವಳ ಜೊತೆ ಹೋಗುವಾಗ ಹಾಗೆ ವೀಡಿಯೋ ಕೂಡ ಮಾಡ್ಕೊಬೋದು ಅಂತ ಹೇಳಿ ಪ್ರತಿದಿನ ನಾನು ಬೇಗ ಬೇಗ ಫಾಸ್ಟಾಗಿ ಹೊರಟೋಗ್ಬಿಡ್ತೀನಿ. ಇವತ್ತು ನನ್ನ ಮಗಳನ್ನ ಕರ್ಕೊಂಡು ಹೋಗೋದ್ರಿಂದ ನಿಧಾನಕ್ಕೆ ಏನೇ ಟೈಮ್ ಆದ್ರೂ ಅವಳು ಹೆಂಗೆ ನಡ್ಕೊಂಬರ್ತಾಳೆ ಅದ್ರ ಮೇಲೆ ನಾನು ನಡ್ಕೊಂಡು ಹೋಗೋಂಥದ್ದು ಡಿಪೆಂಡ್ ಆಗಿರುತ್ತೆ. ಅವಳು ತುಂಬ ನಿಧಾನನೇ ನಡೆಯೋದು, ಅಷ್ಟು ನಿಧಾನ ಬಂದರೂ ಎಡೋಗ್ತಾ ಇರ್ತಾಳೆ. ಅದ್ರ ಜೊತೆಲಿ ಕೈ ನೋವು ಕಾಲು ನೋವು ಅಂತ ಹೇಳ್ತಾ ಇರ್ತಾಳೆ. ನೋಡಿ, ನಮ್ಮ ಹಿಂದೆ ಬಂದಂಥ ಟೀಚರ್ಸ್ ಎಲ್ಲ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ಎಷ್ಟು ಸ್ಪೀಡ್ ಹೋಗ್ತಾ ಇದ್ದಾರೆ ಅಂತ.
ಅಯ್ಯೋ ಅಯ್ಯೋ,
ಅವರೆಲ್ಲ ಹೋಗಿ ಸ್ಕೂಲ್ ತಲುಪಿದ್ರು ಕೂಡ ನಾನು ಅರ್ಧ ದಾರಿ ಕೂಡ ತಲುಪಿರಲ್ಲ.
ಕಾಲ್ ನೋಯ್ತಾ ಇದೆಯಾ ಆಗ್ಲೇ?
ಸೊ ಓಕೆ, ಅದಕ್ಕೆ ನಾನು ಸ್ವಲ್ಪ ಸ್ಯಾಟರ್ಡೆ ಬೇಗ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ತೀನಿ. ನನ್ನ ಮಗಳು ಅದರಲ್ಲಿ ಏನಾದರೂ ಸ್ವಲ್ಪ ಇದು ಮಾಡಿದ್ಲು ಅಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಸೊ ಪರವಾಗಿಲ್ಲ, ಇವತ್ತು ಇನ್ನೂ ಟೈಮ್ ಇದೆ.
ಬಾ ಮುದ್ದು,
ಅದಕ್ಕೆ ನಾನು ಸ್ವಲ್ಪ ಬೇಗ ಹೊರಡೋದು. ನೋಡಿ, ಮಳೆ ಈ ಸಲ ಮಳೆ ಇಲ್ಲ, ಕೆರೆ ಎಲ್ಲ ಈ ಟೈಮಲ್ಲಿ ಯಾವಾಗಲೂ ತುಂಬಿರೋದು.
ಬಾ
ಈ ಸಲ ಫುಲ್ ಖಾಲಿ ಖಾಲಿ ಇದೆ, ಒಂದು ಡ್ರಾಪ್ ನೀರಿಲ್ಲ.
ಬಾಯ್ಗಡು ಅಮ್ಮದು, ಬಾ ಬೇಗ ಮತ್ತೆ.
ಸೊ ಹೀಗೆ ಬೆಳಗ್ಗೆ ಬೇಗ ಹೊರಟಾಗ ಇಲ್ಲಿ ನಾಯಿಗಳು ಹಿಂಡೆ ಇರುತ್ತೆ, ನನಗಂತೂ ತುಂಬ ಭಯ ಆಗ್ತಾ ಇರುತ್ತೆ. ಸೊ ನನ್ನ ಮಗಳು ಕೂಡ ನಾಯಿಗಳು ನೋಡಿ ಹೆದರ್ಕೊತಾ ಇದ್ಲು. ಬೆಳಗ್ಗೆನೆ ಚಳಿ ಒಳಗೆ ನೋಡ್ಬೋದು ನೀವು, ಇನ್ನೂ ಸ್ವಲ್ಪ ಮಂಜಿದೆ, ಸ್ವಲ್ಪ ಲೈಟಾಗಿ ಬಿಸಿಲಿದೆ, ಅಂದರೂ ಕೂಡ ಮಂಜಿದೆ.
ನೋಡಲ್ಲಿ ಕಾಣ್ತಾ ಇದೀಯಾ?
ದೂರ ನೋಡಿದಾಗ ಫುಲ್ ಮಂಜು ಥರ ಕಾಣಿಸ್ತಾ ಇದೆ.
ಆಯ್ತಾ ತಿಂಡಿ?
ಸೊ ತೋಟದೊಳಗಡೆ ಸ್ಕೂಲ್ ಇರೋದು, ವ್ಯೂಸ್ ಮಾತ್ರ ಸೂಪರ್ ಆಗಿದೆ.
ಬಾ ಮುದ್ದು.
ಆ ಸ್ಕೂಲ್ ಇರೋಂಥ ಪ್ಲೇಸು, ಆ ಬಿಲ್ಡಿಂಗ್ ಅಂತೂ ಸಖತ್ತಾಗಿ ಕಾಣುತ್ತೆ. ಸೊ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಸೆಡ್ರು ಬೆಳೆದ್ಬಿಟ್ಟಿದೆ. ಸೊ ಇಲ್ಲೊಂದು ಸ್ವಲ್ಪ ಸಿಮೆಂಟ್ ರೋಡ್ ಮಾಡಿಸಿದ್ದಾರೆ, ಮಧ್ಯದಲ್ಲಿ ಸ್ವಲ್ಪ ಮಣ್ಣಿಂದಿದೆ. ಅಲ್ಲಿ ಸಿಮೆಂಟ್ ರೋಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಅದನ್ನು ಹಾಗೆ ಬಿಟ್ಟಿದ್ದಾರೆ.
ಎಲ್ಲ ಹೋದ್ರು ನೋಡು, ಅಲ್ಲಿ ಹೋಗ್ತಾ ಇದ್ರು ಅಷ್ಟು ದೂರದಲ್ಲಿ.
ಇಲ್ಲಂತೂ ಪಾಸ್ ಆಗಬೇಕಾದ್ರೆ ತುಂಬ ಕಷ್ಟ. ಮಳೆ ಹೋದ್ರಂತೂ ಇಲ್ಲಿ ನಡ್ಕೊಂಡು ಹೋಗೋಕ್ಕೆ ಆಗಲ್ಲ, ಜಾರ್ಕೊಂಡು ಹೋಗ್ತಾ ಇರುತ್ತೆ.
ಕಲ್ಲಲ್ಲಿ ನಾವಿನ್ನ ಇಲ್ಲೇ ಇದ್ದೀವಿ, ಎಲ್ಲ ಹೊರ್ಟೋದ್ರು.
ಬೈಕ್ಗಳಂತೂ ಇಲ್ಲಿ ಹೋಗೋಕ್ಕೆ ಆಗಲ್ಲ. ಆ ಟೈಮಲ್ಲಿ ಇಲ್ಲಿ ಯಾವುದೇ ಬೈಕ್ ಬರಲ್ಲ ಮಳೆ ಇರುವಾಗ. ಇನ್ನು ಕೆಲವರಂತೂ ಅವಾಗಲೂ ಬಿಡಲ್ಲ, ಇಲ್ಲೇ ಹೋಗ್ತಾ ಇರ್ತಾರೆ.
ನೀಟಾಗಿ ನಿಂತ್ಕೊಂಡೆ.
ಆಲ್ಮೋಸ್ಟ್ ನಾವು ಮಾತ್ರ ಈ ಕಡೆ ಹೋಗಲ್ಲ ಮಳೆ ಬಂದಾಗ. ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಹೋಗ್ಬಿಡ್ತೀನಿ, ಬೈಕಲ್ಲಿ ಹೋಗ್ಬೇಕಾದ್ರೆ ಮಾತ್ರ ಮಳೆ ಬಂದಾಗ ಇಲ್ಲಿ ಹೋಗಲ್ಲ. ಸೊ ನೋಡಿ, ಮೊನ್ನೆ ಮಳೆ ಬಂತಲ್ಲ, ಅದಕ್ಕೆ ಸ್ವಲ್ಪ ನೀರು ಬಂದಿದೆ ಇಲ್ಲೊಂಚೂರು ಅಷ್ಟೇ, ಇನ್ನೆಲ್ಲೋ ಒಂದು ಡ್ರಾಪು ನೀರಿಲ್ಲ. ಸೊ ಈ ಕಡೆ ಬಂದು ಕೆರೆ, ಅದು ಕೆರೆ ಆಚೆ ಕೂಡ ತೋಟ, ಈ ಕಡೆ ಲೆಫ್ಟಲ್ಲೂ ತೋಟ. ನಮ್ಮ ಬಿಲ್ಡಿಂಗಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಬಿಲ್ಡಿಂಗು. ಸೊ ಹಿಂದೆ ಕೆರೆ, ಮುಂದೆ ಎಲ್ಲ ತೋಟ, ತೆಂಗಿನ ಮರಗಳು, ಅದ್ರ ಮಧ್ಯದಲ್ಲಿ ಸ್ಕೂಲ್ ಇದೆ.
ಬಾ ಚಿನ್ನ.
ಸೊ ಸೈಲೆಂಟಾಗಿ, ಕೂಲಾಗಿ, ಕಾಮಾಗಿ ಇದೆ ಪ್ಲೇಸೇ, ನೇಚರೇ ತುಂಬ ಚೆನ್ನಾಗಿದೆ. ಸೊ ಅಂಥ ನೇಚರಲ್ಲಿ ಎಜುಕೇಷನ್ ಮಾಡುವಂಥದ್ದು ಆ ಮಕ್ಕಳು ನಿಜವಾಗ್ಲೂ ಪುಣ್ಯ ಮಾಡಿದ್ರು ಅಂತ ಅನಿಸುತ್ತೆ.
ಅಂದ್ರೆ ಎಲ್ಲ ಹೋದ್ರಲ್ವಾ, ನಾವಿನ್ನೂ ಹೋಗಕ್ಕಾಗಿಲ್ಲ. ಹಾ ನೋಡು, ಯಾರು ಕಾಣಿಸ್ತಾನೆ ಇಲ್ಲ.
ನಮ್ಮ ಸ್ಕೂಲ್ಗಳೆಲ್ಲ ಟೌನ್ ಮಧ್ಯದಲ್ಲಿ ಇದ್ದಿದ್ದು, ಸೊ ಹೆವಿ ಸೌಂಡ್ಸ್ ಇರ್ತಾ ಇತ್ತು.
ಹೋದ್ರ? ನಾವಿನ್ನೂ ಅಷ್ಟು ದೂರ ಹೋಗ್ಬೇಕು ನೀನು.
ಸೊ ಇಲ್ಲ, ಆ ಥರದ್ದು ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ಕಾಮಾಗಿ ಇರುತ್ತೆ. ಸ್ಕೂಲ್ ಹತ್ರ ಬರ್ತಾಯಿದೆ. ನಮ್ಮ ಟೀಚರ್ಸ್ ನೋಡ್ಬೋದು, ಆಲ್ರೆಡಿ ಸ್ಕೂಲ್ ಗೇಟ್ ಹತ್ರ ಇದ್ದಾರೆ. ನಾವಿನ್ನೂ ಮುಂದೆ ಹೋಗಬೇಕು, ಹೋಗ್ಬಿಟ್ಟು ರೈಟಿಗೆ ಟರ್ನ್ ಆಗಿ ಹೋಗಬೇಕು.
ಬಾ.
ಸರಿ, ಹಾಗೆ ಹೋಗೋಣ ಬನ್ನಿ. ಒಂದಿಷ್ಟು ಫಾಸ್ಟಾಗಿ ಮೂವ್ ಮಾಡ್ತೀನಿ ವೀಡಿಯೋನ. ಸೊ ನಿಮಗೂ ಹಿಂಗೆ ನಿಧಾನಕ್ಕೆ ನೋಡೋಕ್ಕೆ ಬೋರ್ ಆಗುತ್ತೆ ಅನಿಸುತ್ತೆ. ಸೊ ನಮ್ಮ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಆಮೇಲೆ ವೀಡಿಯೋನ ಕಟ್ ಮಾಡ್ತೀನಿ. ಓಕೆ, ಇವಾಗ ಸ್ಕೂಲ್ ಮುಗಿಸ್ಕೊಂಡು ನಾನು ಮನೆಗೆ ಬಂದಿದ್ದೀನಿ. ಸೊ ಫ್ರೈಡೇ ವೀಡಿಯೋದಲ್ಲಿ ಹೇಳ್ದಂಗೆ ಇವತ್ತು ನಾಗರ ಪಂಚಮಿ. ಸೊ ನಾನು ಸುಂಡಳ್ಳಿಗೆ ಹೊರಡಬೇಕು. ಸೊ ಹೊರಡೋಕೆ ಮುಂಚೆ ಒಂದಿಷ್ಟು ಪ್ಯಾಕಿಂಗ್ನ ಮಾಡ್ಕೊತಾ ಇದ್ದೀನಿ. ಸಂಕ್ರಾಂತಿನ ನಾವು ಸುಂಡಳ್ಳಿಲೇ ಮಾಡೋದ್ರಿಂದ ಅಲ್ಲಿಗೆ ಬೇಕಾದಂಥ ಥಿಂಗ್ಸ್ನೆಲ್ಲ ನಾನು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಸೊ ಒಂದಿಷ್ಟು ಅವಲಕ್ಕಿ ಅದು ಇದೆಲ್ಲ ತೊಗೊಂಡು ಬಂದಿದ್ದರು ಫ್ರೈಡೇ ಸಂತೆನಲ್ಲಿ, ಕಡಲೆ ಬೀಜ, ಕಡಲೆ ಅದನ್ನೆಲ್ಲ. ಸೊ ಅದನ್ನೆಲ್ಲ ತೆಗೆದುಬಿಟ್ಟು ಒಂದು ಕವರಲ್ಲಿ ನಾನು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಕೊಬ್ಬರಿ ನಾನು ಹೆಚ್ಚಿದ್ದು ಬೆಲ್ಲ ಅದನ್ನು ಕೂಡ ತೊಗೊತಾ ಇದ್ದೀನಿ. ನಾನು ಎಲ್ಲಿ ಮರ್ತೋಗ್ಬಿಡ್ತೀನೋ ಅಂತ ಹೇಳಿ ಲತಕ್ಕಂಗೆ ಹೇಳಿದೆ, ಲತಕ್ಕ ನಾನು ಹೋಗ್ಬೇಕಾದ್ರೆ ಬೆಲ್ಲ ತೊಗೊಂಡು ಹೋಗೋದಕ್ಕೆ ನೆನಪು ಮಾಡಿ ಅಂತ. ಹೇಗೋ ಅವ್ರಿಗೆ ಒಣಗಿಸೋಕೆ ಕೊಟ್ಟಿದ್ನಲ್ಲ, ಸೊ ಸರಿ ಬೆಲ್ಲನೂ ಈಸ್ಕೊಂಡು ಹಾಗೆ ಕಾಳನ್ನು ಚಿಲ್ಕುಸಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಅದನ್ನು ಕೂಡ ನೆನಪು ಮಾಡಿ ತೊಗೊತಾ ಇದ್ದೀನಿ. ಹಾಗೆ ಸುದೇನದು ಬಟ್ಟೆನ ನಾನು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೆ, ಅದನ್ನು ಅವ್ರು ಸ್ಟಿಚ್ ಮಾಡ್ತಾಯಿದ್ದಾರೆ. ಸೊ ಪಾಪ ಅವ್ರಿಗೆ ಹಬ್ಬ ಟೈಮಲ್ಲಿ ತುಂಬಾ ಕೆಲಸ ಇರುತ್ತೆ, ತುಂಬ ಹೊಲಿಯೋದಿರುತ್ತೆ. ಅದರಲ್ಲಿ ನಾನು ಕೂಡ ಅದನ್ನು ಆಲ್ಟ್ರ್ ಮಾಡೋಕ್ಕೆ ಕೊಟ್ಟಿದ್ನಲ್ಲ ಡ್ರೆಸ್ಸನ್ನು, ಸೊ ಆ ಕೆಲಸನ ಮಾಡ್ತಾಯಿದ್ದಾರೆ ಇವಾಗ, ಅದನ್ನು ಕೂಡ ತೊಗೊಬೇಕು. ಹಾಗೆ ಅಲ್ಲಿಗೆ ಹೋದ್ಮೇಲೆ ತರಕಾರಿ ಬೇಕಲ್ಲ, ಸೊ ಇಲ್ಲಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿದ್ನಲ್ಲ ಫ್ರೈಡೇ ತರಕಾರಿನೆಲ್ಲ ಒಂದಿಷ್ಟು ತರಕಾರಿನ ಒಂದು 3 ಡೇಸ್ಗೆ ಏನು ಬೇಕಾಗುತ್ತೆ ತರಕಾರಿ ಕಾಳು ಅದನ್ನೆಲ್ಲ ಸ್ವಲ್ಪ ಎತ್ಕೊತಾನೆ. ಆಲ್ಮೋಸ್ಟ್ ದಿನಸೆ ಐಟಮ್ ಎಲ್ಲ ನಾನು ಅಲ್ಲೇ ಸ್ಟೋರ್ ಮಾಡಿರ್ತೀನಿ. ಬಟ್ ತರಕಾರಿನೆಲ್ಲ ಅಲ್ಲಿ ಸ್ಟೋರ್ ಮಾಡೋಕ್ಕಾಗಲ್ಲ, ಫ್ರಿಡ್ಜ್ ಏನೂ ಇಲ್ಲ. ಸೊ ವಾರದ ತನಕ ಸ್ಟೋರ್ ಮಾಡಿದ್ರೂ ಅದೇನು ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೆ ತರಕಾರಿ ಯಾವಾಗಲೂ ನಾನು ಹೋಗ್ಬೇಕಾದ್ರೆ ಮನೇಲಿ ಜಾಸ್ತಿ ಇತ್ತು ಅಂದರೆ ಮನೆಯಿಂದ ತೊಗೊಂಡು ಹೋಗ್ತೀನಿ, ಇಲ್ಲಾಂದರೆ ಬೆಳ್ಗೊಳದಲ್ಲೇ ತೊಗೊಂಡು ಹೋಗ್ತೀವಿ. ಹಾಗೆ ನಮ್ಮ ವಾಷಿಂಗ್ ಮಿಷನ್ ಕೂಡ ಡೆಲಿವರಿ ನಾವು ಅಲ್ಲೇ ತೊಗೊಂಡಿರೋದ್ರಿಂದ ಸೊ ವಾಷಿಂಗ್ ಮಿಷನ್ಗೆ ಬಟ್ಟೆ ಎಲ್ಲ ಇಲ್ಲಿಂದ ಪ್ಯಾಕ್ ಮಾಡ್ಕೊಂಡು ಹೋಗ್ತೀವಿ. ವಾಶ್ ಮಾಡೋ ಬಟ್ಟೆನೆಲ್ಲ ಇಲ್ಲಿಂದ ತೊಗೊಂಡೋಗಿ ಸಾಧ್ಯವಾದರೆ ಅಲ್ಲೇ ಒಣಗಾಕೊಂಡು ತೊಗೊಂಡು ಬರ್ತೀವಿ. ಅಕಸ್ಮಾತ್ ಅಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಬರಬೇಕಾದ್ರೆ ಏನಾದರೂ ವಾಶ್ಗೆ ಹಾಕ್ಕೊಂಡಿದ್ರೆ ಹಾಗೆ ಎತ್ಕೊಂಡು ಬಂದು ಇಲ್ಲಿ ವಾಶ್ ಹಾಕ್ತೀವಿ. ಸೊ ನನ್ನ ಮಗಳು ಕೂಡ ವಾಷಿಂಗ್ ಬಟ್ಟೆನ ಅದರೊಳಗಡೆ ಹಾಕ್ತಾ ಇದ್ದಾಳೆ. ಸೊ ದಿನಸಿ ಎಲ್ಲ ಇಲ್ಲಿ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ ಹಬ್ಬಕ್ಕೆ ಏನು ಬೇಕೋ ಅದನ್ನು. ಸೊ ಊಟ ಮಾಡೋ ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ದಾರೆ, ನಾನಿನ್ನೂ ಊಟ ಮಾಡಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ.
ತಲೆ ಕೆಟ್ಟೋಗುತ್ತೆ ಇವಾಗ ನನ್ನ ಮಗಳು. ಮೇಲೆ ಹಾಕ್ಬೇಡ, ಕೆಳಗಡೆ ಹಾಕು ಡೋರು, ನಾನು ಹೋಗುವಾಗ ಡೋರ್ ತೆಗಿಯೋಕ್ಕಾಗಲ್ಲ, ತಲೆ ಕೆಟ್ಟೋಗುತ್ತೆ ಅಂತ ಹೇಳ್ತಾಳೆ. ಆ್ಯಕ್ಚುಲಿ ನಾನು ಮೇಲೆ ಹಾಕ್ಬಿಡ್ತೀನಿ ಡೋರ್ನ, ಯಾಕೆಂದರೆ ಲಾಕ್ನ ಇವಳು ಯಾವಾಗ್ಲೂ ತಕ್ಕೊಂಡು ಹೋಗ್ತಾ ಇರ್ತಾಳೆ ಮಧ್ಯದಲ್ಲಿ ಲಾಕ್ ಮಾಡಿದ್ರೆ ಅಂತ. ಅದಕ್ಕೆ ಹೆಂಗೆ ಹೇಳ್ತಾಳೆ, ಮಧ್ಯದಲ್ಲಿ ಲಾಕ್ ಮಾಡಿ ಮೇಲ್ ಮಾಡಬೇಡಿ ಅಂತ.
ಸೊ ನಾನು ಚಳಿಗಾಲದಲ್ಲಿ ಆಲ್ಮೋಸ್ಟು ಕಾಟನ್ ಸ್ಯಾರೀಸ್ ಆದರೆ ಬೆಚ್ಚಗಾಗುತ್ತೆ ಅಂತ ಕಾಟನ್ ಸ್ಯಾರಿ ಹಾಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲಾದ್ರು ಸ್ಕೂಲಿಗೆ ಲೇಟ್ ಆಯಿತು ಅಂತ ಅಂದರೆ ಆವಾಗ ಕಾಟನ್ ಸ್ಯಾರಿ ಉಡೋಕ್ಕೆಲ್ಲ ಕಷ್ಟ ಆಗುತ್ತೆ, ಟೈಮ್ ಆಗುತ್ತೆ ಅಂತ ಹೇಳಿ ಯಾವುದಾದ್ರೂ ಬೇರೆ ಸ್ಯಾರೀಸ್ನ ಚೂಸ್ ಮಾಡ್ತೀನಿ. ಅದರ್ವೈಸ್ ನಾನು ಪರ್ಚೇಸ್ ಮಾಡಬೇಕಾದ್ರಷ್ಟೇ ನನಗೆ ಕಾಟನ್ ಸ್ಯಾರಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನಾದರೆ ನೀಟಾಗಿ ಬಾಡಿಗೆಲ್ಲ ಫಿಟ್ಟಾಗಿ ಕೂರುತ್ತೆ ಅಂತ ಹೇಳಿ ಕಾಟನ್ ಸ್ಯಾರಿನೇ ಆಲ್ಮೋಸ್ಟು ನಾನು ಪರ್ಚೇಸ್ ಮಾಡೋ ಅಂಥದ್ದು. ನನ್ನ ಹತ್ರ ಇರೋ ಸ್ಯಾರಿಗಳಲ್ಲಿ ಕಾಟನ್ ಸ್ಯಾರಿನೇ ಜಾಸ್ತಿ. ಸೊ ಇವಾಗ ನಾನು ಅಲ್ಲಿ ಮನೆಗೆ ಹೋದ್ಮೇಲೆ, ಸುಂಡಳ್ಳಿಗೆ ಹೋದ್ಮೇಲೆ ಅಲ್ಲಿ ಹಾಕ್ಕೊಳ್ಳೋಕ್ಕೂ ಬಟ್ಟೆ ಬೇಕಲ್ಲ. ಸೊ ಅಲ್ಲೇ ಇಟ್ಬಿಟ್ರೆ ಹೋಗೋದೇ ಯಾವತ್ತೋ ಒಂದಿನ ಹೋಗ್ತೀವಿ, ಪಾಪು ಬಟ್ಟೆ ಎಲ್ಲ ಅಲ್ಲೇ ಇಟ್ಬಿಟ್ರೆ ಬೇಗ ಚಿಕ್ಕದಾಗಿ ಹೋಗ್ಬಿಡುತ್ತೆ ಅಂತ ಹೇಳಿ ಆ ಬಟ್ಟೆನೂ ಅಲ್ಲಿ ಯಾವುದು ಇಟ್ಟಿರಲ್ಲ, ಪಾಪುದು ಎಲ್ಲ ಎತ್ಕೊಂಡ್ಬಂದಿರ್ತೀನಿ. ಹೋಗ್ಬೇಕಾದ್ರೆ ಪ್ರತಿಯೊಂದನ್ನು ಪ್ಯಾಕ್ ಮಾಡಿ ತೊಗೊಂಡು ಹೋಗ್ಬೇಕಾಗುತ್ತೆ. ಸೊ ನಾನು ಸ್ಕೂಲಿಂದ ಬಂದಮೇಲೆ ಕೂಡ ನನಗೆ ಪ್ಯಾಕಿಂಗ್ ಅಂತ ಹೇಳಿ ತುಂಬ ಕೆಲಸ ಇರುತ್ತೆ. ಸೊ ಕ್ಲೀನ್ ಮಾಡಿ ಎಲ್ಲನೂ ಪ್ಯಾಕ್ ಮಾಡಿ ಹೊರಡಬೇಕಾಗುತ್ತೆ. ಸೊ ಇವಾಗ ಪ್ಯಾಕಿಂಗ್ ಕೆಲಸ ಎಲ್ಲ <laughs> ಮುಗೀತು, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಈಗ ನಾವು ಪ್ಯಾಕ್ ಆಗ್ತಾಯಿದ್ವಿ. ಹೋಗ್ಬೇಕಾದ್ರೆ ತುಂಬ ಥಂಡಿ ಆಗುತ್ತೆ ಬೈಕಲ್ಲಿ. ಸೊ ಹಾಗಾಗಿ ಇವಾಗ ನಾವು ಕೂಡ ಪ್ಯಾಕ್ ಆಗ್ತಾಯಿದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ನೀವ್ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸುಂಡಳಿಗೆ ಹೋದಾಗ ಸಿಗ್ತೀನಿ. ಸೊ ಈ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.